ನಮೋ ಬುದ್ಧಾಯ. ಬ್ರಾಹ್ಮಣ್ಯ ವ್ಯವಸ್ಥೆಯು ಮನುಷ್ಯನ ಹುಟ್ಟಿನ ಶ್ರೇಷ್ಠತೆಯನ್ನು ಚಾತುರ್ವರ್ಣ ಸಿದ್ಧಾಂತವು ಪ್ರತಿಪಾದಿಸುತ್ತದೆ. ಒಬ್ಬ ವ್ಯಕ್ತಿಯು ಬ್ರಾಹ್ಮಣ ತಂದೆಯೊಂದಿಗೆ ಜನಿಸಿದ್ದರಿಂದ ಬ್ರಾಹ್ಮಣನಾಗುತ್ತಾನೆ, ಕ್ಷತ್ರಿಯ ತಂದೆಗಳಿಗೆ ಜನಿಸಿದ್ದರಿಂದ ಕ್ಷತ್ರಿಯ ಎನಿಸಿಕೊಳ್ಳುತ್ತಾನೆ, ವೈಶ್ಯ ತಂದೆಯೊಂದಿಗೆ ಜನಿಸಿದ್ದರಿಂದ ವೈಶ್ಯನೆನಿಸಿಕೊಳ್ಳುತ್ತಾನೆ, ಶೂದ್ರ ತಂದೆ ತಾಯಿಗಳು ಜನಿಸಿದ್ದರಿಂದ ಶೂದ್ರನೆನಿಸಿಕೊಳ್ಳುತ್ತಾನೆ. ಹೀಗೆ ಇವರ ಹುಟ್ಟಿನ ಶ್ರೇಷ್ಠತೆಯು ವರ್ಣ ವ್ಯವಸ್ಥೆಯನ್ನು ಒಳಗೊಂಡಿದೆ, ಜಾತಿ ವ್ಯವಸ್ಥೆಯನ್ನು ಒಳಗೊಂಡಿದೆ ಎನ್ನುವಂಥದ್ದನ್ನು ಬ್ರಾಹ್ಮಣ್ಯ ವ್ಯವಸ್ಥೆಯು ಪ್ರತಿಪಾದನೆ ಮಾಡುತ್ತದೆ ಪ್ರಿಯ ಬಂಧುಗಳೇ. ಆದರೆ ಇದಕ್ಕೆ ವಿರುದ್ಧವಾಗಿ ಈ ಚಾತುರ್ವರ್ಣ ವ್ಯವಸ್ಥೆ ಸಿದ್ಧಾಂತವನ್ನು, ಜಾತಿ ವ್ಯವಸ್ಥೆಯ ಸಿದ್ಧಾಂತವನ್ನು ಬುದ್ಧ ಗುರುಗಳು ತಥಾಗತ ಗೌತಮ ಬುದ್ಧರು ಖಂಡಿಸುತ್ತಾರೆ ಪ್ರಿಯ ಬಂಧುಗಳೇ. ಪ್ರಿಯ ಬಂಧುಗಳೇ, ಬುದ್ಧರ ಸಿದ್ಧಾಂತವು ಈ ಬ್ರಾಹ್ಮಣ್ಯ ಸಿದ್ಧಾಂತಕ್ಕೆ ತದ್ವಿರುದ್ಧವಾಗಿತ್ತು. ಒಬ್ಬ ವ್ಯಕ್ತಿಯ ಶ್ರೇಷ್ಠತೆಯ ಮಾನದಂಡವು ಹುಟ್ಟಿನ ಬದಲಾಗಿ ಅವನ ಅಂತಃಶಕ್ತಿ ಎಂಬುದು ಅವರ ಪ್ರತಿಪಾದನೆಯಾಗಿತ್ತು. ಆ ವ್ಯಕ್ತಿಯೊಳಗಡೆ ಇರುವಂಥ ಆಂತರಿಕ ಗುಣಗಳಿಂದ ಅವನು ಶ್ರೇಷ್ಠನಾಗ್ತಾನೆ ಎನ್ನುವಂಥದ್ದು ಭಗವಾನ್ ಬುದ್ಧರ ವಾದವಾಗಿತ್ತು ಮತ್ತು ವೈಜ್ಞಾನಿಕ ಸತ್ಯವೂ ಕೂಡ ಆಗಿತ್ತು. ಗೌತಮ ಬುದ್ಧರು ಈ ತತ್ವವನ್ನು ಪ್ರತಿಪಾದಿಸುತ್ತಿದ್ದರು. ಒಮ್ಮೆ ತಥಾಗತ ಗೌತಮ ಬುದ್ಧರು ಅನಾಥಪಿಂಡಕ ಎನ್ನುವ ಆಶ್ರಮದಲ್ಲಿ ತಂಗಿರುವ ಸಂದರ್ಭದಲ್ಲಿ ಒಂದು ದಿನ ಬೆಳಿಗ್ಗೆ ಭಿಕ್ಷಪಾತ್ರೆಯನ್ನ ಇಟ್ಕೊಂಡು ಶ್ರಾವಸ್ತಿ ನಗರಕ್ಕೆ, ಶ್ರಾವಸ್ತಿ ಗ್ರಾಮದ ಬಂದಿರತಕ್ಕಂಥ ತಥಾಗತ ಭಗವಾನ್ ಬುದ್ಧರು ಆ ಸಂದರ್ಭದಲ್ಲಿ ಯಜ್ಞಕುಂಡದಲ್ಲಿ ಯಜ್ಞ ಪೂಜೆಯನ್ನ ಪ್ರಾಣಿ ಬಲಿಯ ಕೊಡಲು ಸಿದ್ಧತೆಯನ್ನು ನಡೀತಾ ಇರುವಂಥ ಸಂದರ್ಭದಲ್ಲಿ ಶ್ರಾವಸ್ತಿ ನಗರದ ಭಿಕ್ಷಾಟನೆಯಲ್ಲಿ ಇರುವ ತಥಾಗತ ಭಗವಾನ್ ಬುದ್ಧರನ್ನ ನೋಡಿದ ಒಬ್ಬ ಬ್ರಾಹ್ಮಣ ಅಗ್ಗಿಕ ಎನ್ನುವ ಪಂಡಿತನು ತಥಾಗತರ ಮುಂದೆ ಬಂದು ಭಗವಾನ್ ಬುದ್ಧರನ್ನು ನೋಡಿ ಕೋಪಗೊಂಡು, ನಾಚಿಕೆ ಇಲ್ಲವೇ ಬಿಕ್ಕುವೆ, ಅಲ್ಲಿಯೇ ನಿಲ್ಲು, ದುಷ್ಟ ಸನ್ಯಾಸಿಯೇ ಅಲ್ಲಿಯೇ ನಿಲ್ಲು, ದರಿದ್ರ ಜಾತಿ ಏನನೇ ಅಲ್ಲಿಯೇ ನಿಲ್ಲು ಎಂದು ಕೂಗಿಕೊಂಡ ಆ ಅಗ್ಗಿಕ ಎನ್ನುವ ಬ್ರಾಹ್ಮಣ ಪಂಡಿತನು. ಬ್ರಾಹ್ಮಣನ ಈ ಬೈಗುಳ ಪ್ರತಿಯಾಗಿ ತಥಾಗತ ಭಗವಾನ್ ಬುದ್ಧರು ಅವರಿಗೆ ಪ್ರಶ್ನೆಯನ್ನು ಕೇಳಿದರು. ಪ್ರತಿಯಾಗಿ ಬಯಲಿಲ್ಲ, ಪ್ರಶ್ನೆಯನ್ನು ಕೇಳಿದರು. ಹೋ ಬ್ರಾಹ್ಮಣನೇ, ಜಾತಿಹೀನನು ಯಾರು?
ಜಾತಿಹೀನನು ಎಂದರೆ ಯಾರು? ಅಥವಾ ಒಬ್ಬ ವ್ಯಕ್ತಿಯನ್ನು ಜಾತಿಹೀನನನ್ನಾಗಿ ಮಾಡುವ ಸ್ಥಿತಿಗಳ್ಯಾವುದು ನಿಮಗೆ ಎಂಬುದು ನಿನಗೆ ಗೊತ್ತಿದೆಯೇ? ಒಬ್ಬ ವ್ಯಕ್ತಿಯನ್ನ ಜಾತಿಹೀನನನ್ನಾಗಿ ಮಾಡುವ ಸ್ಥಿತಿಗಳಾವುವು ಎಂಬುದು ನಿನಗೆ ಗೊತ್ತಿದೆಯೇ? ಆಗ ಆ ಅಗ್ಗಿಕ ಎನ್ನುವ ಪಂಡಿತನು ಇಲ್ಲ ಗೌತಮ ಎಂದು ಹೇಳ್ತಾರೆ. ಆಗ ಜಾತಿ ಭ್ರಷ್ಟನು ಯಾರೆಂದು ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆಗ ಒಬ್ಬ ಮನುಷ್ಯನನ್ನು ಜಾತಿಹೀನನಾಗಿ ಮಾಡುವ ಸ್ಥಿತಿಗಳ್ಯಾವುದು ಎಂಬುದು ನನಗೆ ಗೊತ್ತಿಲ್ಲ ಎಂದು ಆ ಬ್ರಾಹ್ಮಣನಿಂದ ಉತ್ತರ ಬರ್ತದೆ. ಆಗ ತಥಾಗತ ಭಗವಾನ್ ಬುದ್ಧರು, ಯಾವನು ಜಾತಿ ಭ್ರಷ್ಟ ಎಂದು ತಿಳಿಯುವುದರಿಂದ ನಿನಗೆ ಏನು ನಷ್ಟವಿಲ್ಲವಲ್ಲವೇ ಎಂದು ಭಗವಾನ್ ಬುದ್ಧರು ಪ್ರತಿಯಾಗಿ ನುಡಿದಾಗ, ಆಗ ಆಗಬಹುದು ಹೇಳುವಂತಂದಾಗ ಆಗ ತಥಾಗತ ಭಗವಾನ್ ಬುದ್ಧರು ಈ ರೀತಿ ವಿವರಿಸ್ತಾರೆ ಆ ಬ್ರಾಹ್ಮಣ ಅಗ್ಗಿಕನಿಗೆ. ಬ್ರಾಹ್ಮಣನು ಒಳ್ಳೆಯ ಪ್ರತಿಕ್ರಿಯೆಯನ್ನ ತೋರಿಸಿದ್ದರ ಪ್ರತಿಯಾಗಿ ಪೂಜ್ಯರು ಈ ರೀತಿಯಾಗಿ ಹೇಳ್ತಾರೆ, ನಿನಗೆ ತಿಳಿದಿರಲಿ, ಯಾವ ಮನುಷ್ಯನು ಸಿಡಿಮಿಡಿ ಸ್ವಭಾವದವನು, ದುಷ್ಟನೋ, ನಿಂದಕನೋ, ಅಭಿಪ್ರಾಯಗಳಲ್ಲಿ ವಿಕೃತ ಮನಸ್ಸಿನವನು ಅಥವಾ ವಂಚಕನೋ, ವಂಚಕನ ಮೋಸಗಾರನು ಆಗಿರುವ ವ್ಯಕ್ತಿಯು ಜಾತಿಹೀನನಾಗುತ್ತಾನೆ ಅಂತ ಹೇಳ್ತಾರೆ. ಮತ್ತೆ ಮುಂದುವರೆದು ತಥಾಗತ ಭಗವಾನ್ ಬುದ್ಧರು ಈ ಸೃಷ್ಟಿಯಲ್ಲಿ ಹುಟ್ಟಿದ ಜೀವಿಗಳನ್ನ ಯಾವ ವ್ಯಕ್ತಿ ಹಿಂಸಿಸುತ್ತಾನೆಯೋ, ಯಾರು ಪ್ರಾಣಿಗಳಲ್ಲಿ ಅನುಕಂಪವಿರುವುದಿಲ್ಲವೋ, ಜೀವಿಗಳೆಡೆಗೆ ಅನುಕಂಪವಿರುವುದಿಲ್ಲವೋ ಅವನು ಜಾತಿ ಭ್ರಷ್ಟನು, ಜಾತಿಹೀನನು ಅಂತೇಳಿ ತಥಾಗತರು ಹೇಳ್ತಾರೆ. ಮತ್ತೆ ಮುಂದುವರೆದು ಹೇಳ್ತಾರೆ, ಯಾವ ವ್ಯಕ್ತಿಯು, ಯಾವ ಮನುಷ್ಯರು ಹಳ್ಳಿಗಳನ್ನ ಲೂಟಿ ಮಾಡುತ್ತಾರೆಯೋ, ದೌರ್ಜನ್ಯ ಮಾಡುತ್ತಾರೆಯೋ ಅವರು ಜಾತಿಹೀನನಾಗುತ್ತಾನೆ. ಮತ್ತೆ ಪರರಿಗೆ ಸೇರಿದ ವಸ್ತುಗಳನ್ನ ಅಪಹರಿಸುತ್ತಾನೆಯೋ, ಯಾವ ವ್ಯಕ್ತಿ ಪರರಿಗೆ ಸೇರಿದ ವಸ್ತುಗಳನ್ನ ಅಪಹರಿಸುತ್ತಾನೆಯೋ ಅವನು ಜಾತಿಹೀನನು, ಅವನು ಜಾತಿ ಭ್ರಷ್ಟನು. ಯಾವ ವ್ಯಕ್ತಿಯು ಸಾಲವನ್ನು ಪಡೆದು ವಾಪಸ್ಸು ಕೇಳಿದಾಗ ಸಾಲವನ್ನ ಹಿಂತಿರುಗಿಸುವುದಿಲ್ಲವೋ ಆ ವ್ಯಕ್ತಿಯು ಜಾತಿ ಭ್ರಷ್ಟನು, ಜಾತಿಹೀನನು ಆಗುತ್ತಾನೆ. ಮತ್ತೆ ಮುಂದುವರೆದು ಹೇಳ್ತಾರೆ ತಥಾಗತ ಭಗವಾನ್ ಬುದ್ಧರು, ಕ್ಷುಲ್ಲಕ ಕಾರಣಕ್ಕಾಗಿ ಒಬ್ಬ ವ್ಯಕ್ತಿಯನ್ನ ಕೊಲ್ಲುವ ವ್ಯಕ್ತಿಯು, ಅಪಹರಿಸುವ ವ್ಯಕ್ತಿಯು ಆತನು ಜಾತಿ ಭ್ರಷ್ಟನು, ಜಾತಿಹೀನನಾಗುತ್ತಾನೆ ಅಂತೇಳಿ ತಥಾಗತರು ಹೇಳ್ತಾರೆ. ಮತ್ತು ಯಾವ ವ್ಯಕ್ತಿಯು ಸುಳ್ಳು ಸಾಕ್ಷಿಯನ್ನು ಹೇಳುತ್ತಾನೆಯೋ, ಸ್ವಾರ್ಥದ ಆಸೆಗಾಗಿ ಸಂಪತ್ತಿನ ಗಳಿಕೆಯಲ್ಲಿರುತ್ತಾನೆಯೋ ಅಂಥವನು ಜಾತಿಹೀನನಾಗುತ್ತಾನೆ, ಜಾತಿ ಭ್ರಷ್ಟನಾಗ್ತಾನೆ ಅಂತುವಂಥದ್ದನ್ನು ಹೇಳ್ತಾರೆ. ಮತ್ತು ಮುಂದುವರೆದು ಹೇಳ್ತಾರೆ, ಯಾರು ಪರರ ಪತ್ನಿಯರನ್ನ, ಸ್ನೇಹಿತರ ಪತ್ನಿಯರನ್ನ ಬಲಾತ್ಕಾರದಿಂದ, ಅಸಮ್ಮತಿಯಿಂದ ಅನೈತಿಕ ಸಂಬಂಧ ಹೊಂದಿರುತ್ತಾನೆ ಅವನು ಕೂಡ ಭ್ರಷ್ಟನು, ಜಾತಿ ಭ್ರಷ್ಟನು, ಜಾತಿಹೀನನಾಗ್ತಾನೆ.
ಯಾವ ವ್ಯಕ್ತಿಯು ತನ್ನ ತಂದೆ ತಾಯಿಗಳನ್ನು, ವೃದ್ಧ ತಂದೆ ತಾಯಿಗಳನ್ನು ಪೋಷಣೆ ಮಾಡುವುದಿಲ್ಲವೋ ಅವನು ಜಾತಿ ಭ್ರಷ್ಟನು, ಜಾತಿಹೀನನಾಗ್ತಾನೆ ಅಂತ ಹೇಳ್ತಾನೆ ಪ್ರಿಯ ಬಂಧುಗಳೇ. ಅದೇ ರೀತಿ ತಥಾಗತ ಬುದ್ಧರು, ಭಗವಾನ್ ಬುದ್ಧರು ಮುಂದುವರೆದು ಹೇಳ್ತಾರೆ, ಯಾವ ವ್ಯಕ್ತಿಯು ಕೆಟ್ಟದನ್ನು ಬೋಧಿಸುತ್ತಾನೋ, ಒಳ್ಳೆಯದನ್ನು ಮರೆಮಾಚಿ ಕೆಟ್ಟದನ್ನು ಬೋಧಿಸುತ್ತಾನೆಯೋ ಅವನು ಜಾತಿ ಭ್ರಷ್ಟನು, ಜಾತಿಹೀನನಾಗ್ತಾನೆ ಎನ್ನುವಂಥದ್ದು ಹೇಳ್ತಾನೆ. ಈಗ ಮುಂದುವರೆದು ಹೇಳ್ತಾ ಭಗವಾನ್ ಬುದ್ಧರು, ಜನ್ಮದಿಂದ ಯಾವ ವ್ಯಕ್ತಿಯು ಭ್ರಷ್ಟನಲ್ಲ ಅಗ್ಗಿಕ ಅಗ್ಗಿಕ ಅಂತ ಹೇಳ್ತಾರೆ ತಥಾಗತ ಭಗವಾನ್ ಬುದ್ಧರು. ಜನ್ಮದಿಂದ, ಹುಟ್ಟಿನಿಂದ ಯಾವ ವ್ಯಕ್ತಿಯೂ ಜಾತಿಹೀನನಲ್ಲ, ಜಾತಿ ಭ್ರಷ್ಟನಲ್ಲ. ಈ ರೀತಿಯಲ್ಲಿ ಜನ್ಮದಿಂದ ಯಾವ ವ್ಯಕ್ತಿಯೂ ಬ್ರಾಹ್ಮಣನಲ್ಲ, ಯಾವ ವ್ಯಕ್ತಿಯೂ ಕ್ಷತ್ರಿಯನಲ್ಲ, ಯಾವ ವ್ಯಕ್ತಿಯೂ ವೈಶ್ಯನಲ್ಲ, ಯಾವ ವ್ಯಕ್ತಿಯೂ ಶೂದ್ರನಲ್ಲ. ಹುಟ್ಟಿನಿಂದ ಯಾವ ಕಾರಣಗಳಿಂದ ವ್ಯಕ್ತಿ ಶ್ರೇಷ್ಠನಾಗ್ತಾನೆ ಎನ್ನುವಂಥದ್ದನ್ನ ಈ ಮೇಲಿನ ಎಲ್ಲವುಗಳನ್ನು ಮಾಡದಿರುವವನೇ ಶ್ರೇಷ್ಠನು, ಜಾತಿ ಶ್ರೇಷ್ಠನು, ವರ್ಣ ಶ್ರೇಷ್ಠನು ಆಗ್ತಾನೆ ಹುಟ್ಟಿನ ಆಧಾರದಿಂದೆಲ್ಲ ಎನ್ನುವಂಥದ್ದನ್ನು ಆ ಬ್ರಾಹ್ಮಣ ಅಗ್ಗಿಕ ಪಂಡಿತನಿಗೆ ಮಾರ್ಮಿಕವಾಗಿ ತಥಾಗತ ಭಗವಾನ್ ಬುದ್ಧರು ಉತ್ತರವನ್ನು ನೀಡ್ತಾರೆ. ಈ ಮಾತುಗಳನ್ನು ಕೇಳಿದ ಆ ಬ್ರಾಹ್ಮಣ ಪಂಡಿತ ಅಗ್ಗಿಕನು ಪೂಜ್ಯ ಭಗವಾನರಿಗೆ ಕುರಿತು ತಾನಾಡಿದ ಅವಹೇಳನಕಾರಿ ಮಾತುಗಳಿಗೆ ತನ್ನ ಬಗ್ಗೆ ತಾನು ಅಸಹ್ಯಪಟ್ಟುಕೊಂಡು ಕ್ಷಮೆಯನ್ನು ಯಾಚಿಸುತ್ತಾ ತಥಾಗತ ಭಗವಾನ್ ಬುದ್ಧರಿಗೆ ಶರಣಾಗತರಾಗಿ, ಧಮ್ಮಕ್ಕೆ ಶರಣಾಗತರಾಗಿ, ತಥಾಗತರ ಬೆಳಕಿನ ಹಾದಿಗೆ ಮಾರು ಹೋಗಿ ಅವರ ಬೆಳಕಿನ ಹಾದಿಯನ್ನು ತುಳಿಯುತ್ತಾರೆ ಪ್ರಿಯ ಬಂಧುಗಳೇ. ಹೀಗೆ ತಥಾಗತ ಭಗವಾನ್ ಬುದ್ಧರು ಅಪಹಾಸ್ಯ ಮಾಡಿದ, ದ್ವೇಷಿಸುವ ವ್ಯಕ್ತಿಗಳಿಗೆ ಯಾವ ರೀತಿಯಾಗಿ ಪರಿವರ್ತನೆಯ ಹಾದಿಯ ಕಡೆಗೆ ಸೆಳೆಯುವಂಥ ಶಕ್ತಿ ತಥಾಗತ ಭಗವಾನ್ ಬುದ್ಧರಿಗಿತ್ತು. ಮಹಾನ್ ರಾಕ್ಷಸನಾಗಿರತಕ್ಕಂಥ ಜನಗಳ ಬೆರಳುಗಳನ್ನು ಕಡಿದು ತನ್ನ ಮಾಲೆಗಳನ್ನಾಗಿಸಿಕೊಂಡಿರ್ತಕ್ಕಂಥ ಅಂಗುಲಿಮಾಲನನ್ನೇ ಬದಲಾವಣೆಯನ್ನ ಮಾಡಿದ ತಥಾಗತ ಭಗವಾನ್ ಬುದ್ಧರ ವಾಣಿಗಳಿಗಿರುವಂತಹ ಶ್ರೇಷ್ಠತೆಯ ಎಂಥದ್ದು ಎನ್ನುವಂಥದ್ದು ಪ್ರಿಯ ಬಂಧುಗಳು. ಅದಕ್ಕಾಗಿ ಪ್ರಿಯ ಬಂಧುಗಳು, ನಾವೆಲ್ಲರೂ ಧಮ್ಮದ ಬೆಳಕಿನ ಕಡೆಗೆ, ಬುದ್ಧರ ಮಾರ್ಗದ ಕಡೆಗೆ ಹೆಜ್ಜೆಯನ್ನು ಇಡುವ ಎನ್ನುವ ಮಾತುಗಳನ್ನು ಹೇಳುತ್ತಾ ನಮೋ ಬುದ್ಧಾಯ.